ಪ್ರತಿಷ್ಠಿತ ಕ್ಷೇತ್ರವಾಗಿದ್ದ ಹಾಸನ ವಿಧಾನಸಭಾ ಕ್ಷೇತ್ರದ ಗೆಲುವಿಗೆ ಹೆಚ್ಚು ತಲೆ ಕೆಡಿಸಿಕೊಂಡಿದ್ದರಿಂದ ಸಕಲೇಶಪುರ ಕ್ಷೇತ್ರದಲ್ಲಿ ಸೋಲು ಅನುಭವಿಸುವಂತಾಗಿದೆ. ಇದರಲ್ಲಿ ನನ್ನ ತಪ್ಪಿದೆ ಎಂದು ಹೇಳಿದ ಶಾಸಕ ಎಚ್.ಡಿ. ರೇವಣ್ಣ ಕಾರ್ಯಕರ್ತರಿಗೆ ತಿಳಿಸಿದರು. ಆಲೂರು ತಾಲೂಕಿನ ಪಾಳ್ಯ ಗ್ರಾಮದ ಕೆ.ಎಸ್. ಮಂಜೇಗೌಡರ ಮನೆಯಲ್ಲಿ ಆಯೋಜಿಸಿದ್ದ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ನೀಡಿದ್ದರೂ ಮತದಾರರಿಂದ ತಿರಸ್ಕೃತರಾಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ 2 ಲಕ್ಷ ಅಂತರದಿಂದ ಪ್ರಜ್ವಲ್ ರೇವಣ್ಣ ಗೆಲ್ಲಬೇಕಿತ್ತು. ಆದರೆ ಕೆಲವರ ಕುತಂತ್ರದಿಂದ ಸೋಲು ಅನುಭವಿಸಬೇಕಾಯಿತು. ಮುಂದಿನ ದಿನಗಳಲ್ಲಿ ಬಡ್ಡಿ ಸಮೇತ ತೀರಿಸುವ ಕಾಲ ಹತ್ತಿರದಲ್ಲಿದೆ. ದೇವೇಗೌಡರ ಕುಟುಂಬ ಇಂತಹ ನೂರಾರು ತನಿಖೆ ಎದುರಿಸಿದ್ದೇವೆ, ಗೆದ್ದಿದ್ದೇವೆ. ಮುಂಬರುವ ಜಿಲ್ಲಾ ಹಾಗೂ ಪಂಚಾಯಿತಿ ಚುನಾವಣೆಯನ್ನು ಮಾಜಿ ಸಚಿವ ಹಾಗೂ ಶಾಸಕ ಎಚ್.ಕೆ. ಕುಮಾರಸ್ವಾಮಿ ಹೆಚ್ಚು ಜವಾಬ್ದಾರಿ ನೀಡಲಾಗುವುದು. ಮಂಜಣ್ಣ ಎಲ್ಲಾ ಕಾರ್ಯಕರ್ತರನ್ನು ಒಟ್ಟಿಗೆ ಕರೆದುಕೊಂಡು ಹೋಗಬೇಕು ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಮನೆಯಲ್ಲೇ ಕೂರದೆ ಪಕ್ಷದ ಕಾರ್ಯಕರ್ತರ ಕಷ್ಟ-ಸುಖಗಳಿಗೆ ಸ್ಪಂದನೆ ಮಾಡಲಾಗುವುದು. ನಮ್ಮಲ್ಲಿ ಶಾಸಕ ಸಂಸದರು ಇಲ್ಲ ಎನ್ನುವ ಭಯಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ನಾವಿದ್ದೇವೆ. ಎಲ್ಲಾ ವರ್ಗದವರಿಗೆ ಸಮಾನವಾಗಿ ಪಕ್ಷದಲ್ಲಿ ಕಾಣಲಾಗುತ್ತಿದೆ ಎಂದು ಕೆಲವೊಂದು ಉದಾಹರಣೆಯನ್ನು ನೀಡಿದರು. ಪಕ್ಷದ ಸದಸ್ಯತ್ವವನ್ನು ಹೆಚ್ಚಿಸಲು ಕಾರ್ಯಕರ್ತರು ಶ್ರಮಿಸಬೇಕು ಎಂದರು. ದೇವೇಗೌಡರು ನಂಬಿದ ಕೆಲವು ಮುಖಂಡರು ಬೆನ್ನಿಗೆ ಚಾಕು ಹಾಕಿದ್ದಾರೆ. ಅದರಲ್ಲಿ ಸಣ್ಣದೊಂದು ಚುನಾವಣೆ ಎದುರಿಸಿದ ಎಚ್.ಕೆ. ಜವರೇಗೌಡ ಅವರನ್ನು ರಾಜ್ಯಸಭೆ ಸದಸ್ಯರಾಗಿ ಮಾಡಲಾಗಿತ್ತು. ಅವರು ಏನು ಮಾಡಿದರು, ಈಗ ಎಲ್ಲಿದ್ದಾರೆ, ಇರುವ ಪಕ್ಷದಲ್ಲಿ ಹಿಂದಿನ ಬೆಂಚಿಗೆ ಹಾಕಿದ್ದಾರೆ ಎಂದು ನಿಮಗೆ ಗೊತ್ತಿದೆ. 15-20 ವರ್ಷಗಳಿಂದ ನಿನ್ನೆ ಮೊನ್ನೆವರೆಗೂ ನಮ್ಮ ಜೊತೆ ಇದ್ದು ಈಗ ಚಾಕಾಕಿ ಬೇರೆ ಪಕ್ಷಕ್ಕಾಗಿ ನಮ್ಮ ಬಗ್ಗೆ ಮಾತನಾಡುತ್ತಿವೆ. ಮುಂದಿನ 3 ವರ್ಷ ಕಳೆಯಲಿ, ಅವರು ಯಾವ ಸ್ಥಿತಿಗೆ ಕಳುಹಿಸುತ್ತೇನೆಂದು ನೀವೇ ನೋಡುತ್ತೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ, ಮಿತ್ರ ಪಕ್ಷ ಮಾಜಿ ಶಾಸಕರು ಒಬ್ಬರು ಕಾಂಗ್ರೆಸ್ ಪಕ್ಷದ ಸಂಸದರ ಜೊತೆ ಡ್ಯಾನ್ಸ್ ಮಾಡಿದ್ದಾರೆ ಎಂದು ನಿಮಗೆ ಗೊತ್ತಿದೆ. ಅವರು ಮುಂದಿನ ದಿನಗಳಲ್ಲಿ ಅವರ ಪಾಡು ಏನಾಗುತ್ತದೆ ಎಂದು ಕಾದು ನೋಡಿ ಮಾರ್ಮಿಕವಾಗಿ ನುಡಿದರು. ಶಾಸಕ ಎಚ್.ಕೆ. ಕುಮಾರಸ್ವಾಮಿ ಮಾತನಾಡಿ, ಕಾರ್ಯಕರ್ತರೇ ಪಕ್ಷದ ಬುನಾದಿ. ಹಾಗಾಗಿ ಹೆಚ್ಚು ಹೊಸ ಹೊಸ ಕಾರ್ಯಕರ್ತರಿಗೆ ಸದಸ್ಯತ್ವ ನೀಡಬೇಕಾಗಿದೆ. ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದಿದ್ದೇ. ಅದಕ್ಕೆಲ್ಲ ಅಂಜಿ. ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆ.ಎಸ್. ಮಂಜೇಗೌಡ ಮಾತನಾಡಿ, ಮಾಜಿ ಪ್ರಧಾನಿ ದೇವೇಗೌಡರು, ಕುಮಾರಣ್ಣ, ರೇವಣ್ಣ, ಎಚ್.ಕೆ. ಕುಮಾರಸ್ವಾಮಿ ಸೇರಿದಂತೆ. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಲಿಂಗೇಶ್, ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಕೆ.ಎಸ್. ಮಂಜೇಗೌಡ, ಕದಾಳು ರಾಜಪ್ಪ ಗೌಡ, ಜೆಡಿಎಸ್ ಪಕ್ಷದ ಮುಖಂಡರಾದ ಶಂಕರಾಚಾರ್, ನಟರಾಜ್ ನಾಕಲಗೂಡು, ಸಿ.ವಿ. ಲಿಂಗರಾಜು, ಅಜ್ಜೇಗೌಡ, ಪಿ.ಎಲ್. ನಿಂಗರಾಜು ಕವಳಿಕೆರೆ, ಹಿರಣ್ಣಯ್ಯ ಗೌಡ ಮುಂತಾದವರು ಉಪಸ್ಥಿತರಿದ್ದರು. News bureau Kumaraswamy, Aluru.
ಇತ್ತು, ಅಲ್ಲೊಂದು ಚಾಲೆಂಜ್ ಇತ್ತು. ಏನು 50,000ದಲ್ಲಿ ಒಂದು ಓಟ್ ಕಮ್ಮಿ ಆದರೆ ರಾಜೀನಾಮೆ ಕೊಡ್ತೀನಿ ಅಂತ. ಪ್ರಕಾಶನ್ 4 ಸಾರಿ ಗೆಲ್ಲಿಸ್ತಿಲ್ವೇನ್ರಿ ನಾನು? ಪ್ರಕಾಶನ್ನ ಸೀಟ್ ಕೊಡೋದೇ ಇಲ್ಲ ಅಂತ ಕೂತಿದ್ರು. ಇಲ್ಲೇ ಕುಮಾರಸ್ವಾಮಿ ಕೂತವ್ರೆ, ದೇವೇಗೌಡರು, ಅಜಯ್ ಪಟೇಲ್ರು, ಜವರೇಗೌಡರು ಎಲ್ಲ ಸೇರಿ. ಮಂಜಣ್ಣ ರೈಟ್ ಹ್ಯಾಂಡ್ ದೇವೇಗೌಡರು. ಈಗ ಒಂದು ಸ್ವಲ್ಪ ಮಂಜಣ್ಣ ಕೋಳಿ ಉಳ್ಕೊಂಡವಿಲ್ಲಿ ಅಲ್ವೇನಪ್ಪ? ಈಗ ಅವರೆಲ್ಲ ಸೇರಿ ಕೊಡ್ಲೇ ಕೂರು, ಪ್ರಕಾಶಿಗೆ ಸೀಟ್ ಕೊಡದು ಹೋದರೆ ನಾನು ಇಲ್ಲಲ್ಲ ಅಂದಿಲ್ವ ಸರ್? ಆ ಇವ್ರ ಮನೆ ಒಳಗೆ ಸೀಟ್ ಕೊಡಿಸಿ ಗೆಲ್ಲಿಸ್ಕೊಂಬಂದೆ. ಅವತ್ತೇನಾಯಿತು? ಅಲ್ಪಸಂಖ್ಯೆ ಆದ್ರಿಂದ ಪ್ರಕಾಶ್ ಸೋತ. ನನ್ನ ಹೆಂಡತಿ ಕಳೆದ ಒಂದು ವರ್ಷದಿಂದ ಇವನು ಯಾವಾಗ ಇದು ಮಾಡ್ದ, ನಾನೇನು ನನ್ನ ಹೆಂಡತಿ ನಿಲ್ಸೋಕ್ಕೇನು ಇದಲ್ಲ, ನಾನು ದಡ್ಡಲ್ಲ, ಬಿಟ್ಟಿದ್ದೆ. ರೇವಣ್ಣ ನಿಲ್ಲಿಸಿ ಅಂದಾಗ ಅವಳು ಯಾರೋ ಒಬ್ರು ಬಿಡ್ಬೇಕಲ್ಲ. ಈಗ ಅಯ್ಯೋ ಬೇಲೂರಲ್ಲಿ ಜರೇಗೌಡರು ಬೇಲೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟೋದ್ರು. ನಾನೊಂದು ಮಾತು ಹೇಳಿದ್ದೆ ಮುಂಚೆನೆ, ಐಗೋಳಿಗೆ ಏನು ಹೇಳ್ತಾರೆ, ಅವತ್ತು ಕೂತ್ಕೊತೀನಿ, ಜನ ಏನು ಹೇಳ್ತಾರೆ ಅದಕ್ಕೆ ನಾನು ಬದ್ಧ ಅಂತ. ಅಲ್ಲಿವೇ ಭವನ್ ನಿಲ್ಬೇಕು, ಪ್ರಜ್ವಲ್ ನಿಲ್ಬೇಕು ಅಂದರು. ಆದರೂ ನಾನು 7 ಕಾನ್ಸ್ಟಿಟ್ಯೂನ್ಸಿಲಿ ಒಕ್ಲೇರೆ ನಿಲ್ಲಕ್ಕಾಗ್ತೀನಿ ರೀ. ಯಾಕೆ ಕೊಟ್ಟೆ ಲಿಂಗೇಶಿಗೆ? ಏನ್ರಿ ಕುಮಾರಸ್ವಾಮಿ, ಎಲ್ಲ ಸಮಾಜ ತಗೊಂಡೋಗ್ಬೇಕು ಅಂತ ಅಲ್ವ? ಇಲ್ಲಿ ಶಂಕರಾಚಾರ್ಯ ಅವರೇ ಅರ್ಕಲ್ಗೂಡಲ್ಲಿ ಮಲ್ಲಪ್ಪನವರ ಹೆಂಡತಿ ಮೇಲೆ ಒಬ್ಬ ಆಚಾರ್ಯ ಗೆಲ್ಲಿಸ್ಕೊ ಬಂದರು ದೇವೇಗೌಡರು. ಜಿಲ್ಲಾ ಪಂಚಾಯತಿ ಎಲ್ಲ ರಾತ್ರಿ ಎಲ್ಲ ಹೋಗಿ ಬಂದರು ಸುತ್ತ ಹಾಕೊಂಡು. ಒಬ್ರು ವಕ್ರನ್ನ ಸೋಲಿಸಿ ದೇವೇಗೌಡರೇ ಹೋಗಿ ಆಚಾರ್ಯ ಗೆಲ್ಲಿಸ್ಕೊ ಬರ್ಲಿಲ್ವೇನ್ರಿ ಪಾರ್ವತಮ್ಮನ್ನ? ಇವತ್ತು ದೇವೇಗೌಡರದು ಅದರಿಂದ ಇವತ್ತು ದೇವೇಗೌಡರು ಈ ಮಟ್ಟಕ್ಕೆ ಇರೋದು ಇನ್ನು ಯಾರೋ ನಿಮ್ಮಂಥ ಪುಣ್ಯಾತ್ಮರಿಂದ ಉಳ್ಕೊಂಡವ್ರು ರೇವಣ್ಣ, ಕುಮಾರಸ್ವಾಮಿ ಅಥವಾ ಮಂಜಣ್ಣ ಅಲ್ಲ, ಯಾರೋ ಇಂಥ ಮಂಜ ಪಾಪ ಅವನ ಹೆಂಡ್ತಿ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ. ಯಾರು ಬಂದು 500 ಜನ ಕಿಟ್ ಬೇಸ್ ಹಾಕೋದು, ಏನು ಮಾಡ್ತೀಯ? ಕೆಲವು
ಆಯ್ತಾಯ್ತು, ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯ ಯಾರು ಇದ್ರೆ ಈಗ ಮಾತಾಡ್ಬಿಡಿ, ಮಾತಾಡೋದು ತಪ್ಪೇ, ಯಾರು ಮುಚ್ಚು ಮರೆಯೋದು ಬೇಡ.
ಅದೇ ಇದು ನಾವು ಚುನಾವಣೆ ವಿಷಯ ಮಾತಾಡಕ್ ಬಂದಿಲ್ಲ ಅಧ್ಯಕ್ಷರು.
ಈಗ ಅಲ್ಲ ಅಲ್ಲ, ಈಗ ಏನಿದ್ರು ನಿಮ್ಮ ನಮ್ಮಲ್ಲಿ ಏನಾದ್ರು ಭಾವನೆಗಳು ಏನಾದ್ರು ಬೇರೆ ಇದ್ರು ಮಾತಾಡಿ, ಅದೇನು ತೊಂದರೆ ಇಲ್ಲ.
ಈಗ ನಮಗ್ ಬೇಕಾದ್ರೆ ಕೊಡಲಿ. ತಡೆಯಪ್ಪ, ತಡೆಯ. ಈಗ ನಾನು 4 ತಿಂಗಳಿಂದ ಸುಮ್ಮನೆ ಕೂತಿದ್ದೆ. 10 ವರ್ಷ ಹೋದ್ರೆ ನಾವಿನ್ನೂ ಮತ್ತೆ ಬರಲ್ಲ ನಿಮ್ಮ ಮನೆ ಬಾಗಿಲಿಗೆ. ನನಗಿಷ್ಟೇ ಆಗ್ಬೇಕಾದ್ರೆ ನನಗೇನು ಇದು ಬೇಡ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೆ ನೋವಾಗುತ್ತೆ ಕುಮಾರಸ್ವಾಮಿಯವರೇ?